ಬುದ್ಧಿಯಲ್ಲಿ ಬುರುಡೆ, ಶರೀರದಲ್ಲಿ ಶಕ್ತಿ, ಕರದಲ್ಲಿ ಮಚ್ಚಿದ್ರ ಅವನು ಡಾನಲ್ಲ, ಅವನಿಗೆ ಬೇಕು ಯುಕ್ತಿ, ಯುಕ್ತಿ. ಈಗಾಗಲೇ ಈಗಾಗಲೇ ಎಂತೆಂತ ರೌಡಿಗಳನ್ನ ಕೊಂಡಾಕೆ ಚಟ್ಟ ಕಟ್ಟಿದ್ದೇನೆ. ಅದ್ರಲ್ಲೂ ಅದರಲ್ಲೂ ನನ್ನ ಮಾವನ ಅಣತಿ ಅಂತ ಅವನ ರೈಟ್ ಹ್ಯಾಂಡಿಗೆ ದುಡಿದು ನನ್ನದೇ ಆದ ಒಂದು ಕನಸಿನ ಸೌಧ ಕಟ್ಟೆ. ರೂಪವತಿ ಅಪ್ಸರೆ ಅಂಜಲಿಯನ ಮ್ಯಾರೇಜಗೆ ಅನುನತಿಯಿಂದ ಅನುದಿನ ಕಾಲ ಕಳೆಯಲೇಬೇಕು. ಈಗಾಗಲೇ ಎಂತೆಂತ ಸುರ ಸುಂದರಿಯರ ಸುಖಗೊಂಡ ಈ ಸುಂದರಾಂಗನಿಗೆ ಯಾವ ಕನ್ನಡ ಲೆಕ್ಕ ಸಿಗ್ತಾನೆ ಇಲ್ಲ. ಈಗ ನನ್ನ ಕಣ್ಣಿಗೆ ಕಾಣುವ ಕಾಮೀನರು ನನಗೆ ಒಲಿಯಲೇಬೇಕು. ಇವನು ಹೂ ಅಂದ್ರೆ ಬಾಗಕಾರ ಮಾಡ್ತೀನಿ, ಹೂ ಅಂದ್ರೆ ಬಾಗಿಸಿ ಸೂಕ್ತ ಮಾಡ್ತೀನಿ. ಇದೇ ದುರ್ಮಗ ದುರ್ಜನ ದುರ್ವರ್ತನೆ. ಇತ್ತ ಕಡೆ ಬರುವ ನಾರಿಮಣಿ ಯಾರಿರ್ಬೋದು? ಯಾರಾದರೂ ನನ್ಗೇನೋ ಕಂಡವ್ರ ಜೊತೆ ಕರುಣೆಯಿಂದ ಮಾತನಾಡಿಸುವುದೇ ದುರ್ಜನ ಹುಟ್ಟುಗುಣ.
ಯಾವೂರಿನ ನಾರಿ?
ಇದೇ ಊರು. ಯಾಕೆ?
ತುಂಬಾ ತುಂಬಾ ಬಾಯಾರಿಕೆ.
ಬಾಯಾರಿಕೆ ಆದ್ರೆ ಯಾರಲ್ಲಾರು ನೀರ್ ಕೇಳಿ ಕುಡೀರಿ.
ಆ ಬಾಯಾರಿಕೆ ಅಲ್ಲ ಚಿನ್ನ, ಕಾಮ ಕಾಮ ಜೊತೆ ಬಾಯಾರಿಕೆ. ನಿನ್ನ ಮೊದಲ ನೋಟದಲ್ಲಿ ನೋಡಿದ ತಕ್ಷಣ ಮನಸೋತ್ಬಿಟ್ಟೆ. ಎಂತ ಸಾಕ್ಷಾತ್ ರೂಪಸಿ ಈ ದುರ್ಜನ ಮುಂದೆ ದಂತಿದೆ.
ದಾರಿಯಲ್ಲಿ ಹೋಗೋ ಒಂಟಿ ನಾರಿನ ಈ ರೀತಿ ಕಣ್ಣಾಕೋದು ತಪ್ಪಲ್ವೇ?
ತಪ್ಪು ತಪ್ಪು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿನ್ನಂತ ಭಿನ್ನಾಣದ ಕೆಲವರು ನೀಟಾಗಿ ಕಂಡಾಗ ಬಿಸಿ ಯೌವನ ರಕ್ತ ಈ ಗಂಡಸರಿಗೆ ಉಂಟು ಹೋಗುವ ಚಟ. ಬಾರೆ ಬಾ.
ಬೇಡ ನೋಡಿ, ಈಗಾಗ್ಲೇ ಜೀವನದಲ್ಲಿ ನೂರ ಎಂಟು ನೋವು ತಿಂದು ಬೆಂದು ಹೋಗಿದ್ದೀನಿ. ಮತ್ತೆ ಇವಾಗ ನನ್ನ ಮನವಾದ ಮನಸ್ಸನ್ನು ಕೆಡಿಸ್ಬೇಡಿ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ.
ನೋ, ಶತಕ ಬಾರಿಸಿದ ಸರದಾರನಿಗೆ ಇನ್ನು ಇನ್ನ ನೋವುಗಳ ಪಾಠ ನನಗೆ ಬೇಕಾಗಿಲ್ಲ. ಎಲ್ಲ ಹೆಣ್ಣೆ ಎಲ್ಲ ಹೆಣ್ಣೆ ಅಂತ ಹೆಣ್ಣುಗಳು ನನಗೆ ಸವಿರುಚಿ ಹಣ್ಣುಗಳಿದಂತೆ, ಅದನ್ನು ತಿಂದು ತೆಗುವುದೇ ಎಲ್ಲಿ ನನ್ನ ಮಗನ ಗುಣ.
ಥು, ಆದಾಮ, ದಾರಿ ಬಿಟ್ ನಡೆ, ಇಲ್ಲ ಅಂದ್ರೆ ನನ್ನ ಕೈಯಿಂದಲೇ ನಿನ್ ಪ್ರಾಣ ತೆಗಿಬೇಕಾಗುತ್ತೆ. ಎಚ್ಚರ
ಎಚ್ಚರ. ಅದು ಅದು ಈ ಕೆಚ್ಚದೆಯ ಕಾಮಿತ ಕಾಮದನಿಗೆ ಈ ನಿನ್ನ ಎಚ್ಚರಿಕೆ ನುಡಿಗಳೇ. ನಿನ್ನಂತೆ ಎಂತೆಂತ ನೆಚ್ಚಿನ ಸುಂದರ ಹೆಣ್ಣಿನ ಹೂದೋಟದಲ್ಲಿ ಮಕರಂದವನ್ನು ಹೀರಿದ ಈ ಕೆಚ್ಚದ ಭ್ರಮನಿಗೆ ಈ ನಿನ್ನ ಎಚ್ಚರಿಕೆಯ ಮಾತುಗಳು ಮರುಭೂಮಿಯಲ್ಲಿ ಮಳೆ ಸುರಿದಂತೆ. ಎಲ್ಲ ಹೆಣ್ಣೆ, ಅಪರೂಪದ ಅಬಲಿನಿ ಸಿಕ್ಕಿರುವಾಗ ಈ ಮೋಡಿಯ ಬಲೆ ದಕ್ಕಿಸಿಕೊಳ್ಳದೆ ಹೋದ್ರೆ ಇವನು ದುರ್ಜನ ಅಲ್ಲ. ಹಾ, ಬಾರೆ.
ಬಿಡು! ಬಿಟ್ಬಿಡು, ಕಾಪಾಡಿ!
ಬೀದಿ ನಾಯಿ ಅಂತವನ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕರಿಸುವ ನಿನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ತಪ್ತೀನಿ. ಹುಷಾರ್ ನನ್ ಮಗನೇ.
ಜೈಲು ಈಗಾಗಲೇ ಜೈಲಿಗೆ ಹೋಗಿ ಜೈಲು ತಗೊಂಡು ಬಂದವನಿಗೆ ಜೈಲಿನ ಭಯವೇ? ನಾನು ಯಾರಂತ ಗೊತ್ತೇನೋ ನಿನಗ?
ನೀನ್ ಯಾರು, ನಿನ್ನ ಹಿನ್ನೆಲೆ ಬದುಕು ಏನು ಅಂತ ನಿನಗಿಂತ ಚೆನ್ನಾಗಿ ನನ್ ಗೊತ್ತು, ನನ್ ಗೊತ್ತು.
ಗೊತ್ತಿದ್ದು ಗೊತ್ತಿದ್ದು ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀಯ? ಮಾಡೋ ಮಾಡೋ ಮಾಡೋ, ಅದೇನ್ ಮಾಡ್ತೀಯಾ ನಾನು ನೋಡ್ತೀನಿ.
ನೋಡಿ, ನೀವ್ಯಾರು ಅನ್ನೋದೇ ಗೊತ್ತಿಲ್ಲ. ದಯವಿಟ್ಟು ಜೈಲು ಕಂಪ್ಲೇಂಟು ಅಂತ ಮಾತ್ರ ಅನ್ಬಿಡಿ. ಯಾಕಂದ್ರೆ ಜೈಲು ಅನ್ನೋದು ಏನು ಅಂತ ನನಗೆ ಗೊತ್ತಿದೆ. ನಾನೇನು ಬರ್ತೀನಿ.
ನೋಡಿ ಮೇಡಮ್, ನಿಂತ್ಕೊಳ್ಳಿ ಮೇಡಮ್. ಇಂಥ ಮಾತಿಗೆಲ್ಲ ಹೆದರಬೇಡಿ. ಇಂಥ ದುರಾತ್ಮರು ಇರೋದ್ರಿಂದಲೇ ಸೌಜನ್ಯನಂತ ಸೌಮ್ಯನಿಗೆ ಇನ್ನು ತನಕ ನ್ಯಾಯ ಸಿಗದೇ ಇರೋದು. ಇಂಥವ್ರಿಗೆ ಕಾನೂನಲ್ಲಿ ಶಿಕ್ಷೆ ಕೊಡೋದಕ್ಕಿಂತ ನಾವೇ ಕಂಡಲ್ಲಿ ಕರೆದು ಮಣ್ಣಲ್ಲಿ ಹೂತಾಕ್ಬಿಡ್ಬೇಕು.
ನನ್ನನ್ನು ಹೂತಾಗ್ದಿರ್ಲಿ ಮಗನೇ, ನೀ ನನಗೆ ಎಂಟ್ರಿ ಆದ್ರೆ ನೀನು ಇಲ್ಲೇ ಭಸ್ಮ ಹೋಗ್ತೀಯಾ. ನೋಡು. ಇಲ್ಲ ಅಣ್ಣ, ಇವತ್ ಮಿಸ್ ಆದಂತ ಭಯ ಪಡ್ಬೇಡ. ಒಂದಲ್ಲ ಒಂದ್ ದಿವಸ ನಿನ್ನ ನಾನು ದುರ್ಮುಖನಾಗಿ ದುರ್ಮುಖನಾಗಿ ಬಂದ ನಿನ್ನನ್ನ ಒಂದಲ್ಲ ಒಂದು ಸತಿ ನೋಡ್ಕೊಳ್ದೆ ಹೋದ್ರೆ ಇವನ್ ಯಾರು? ದುರ್ಮುಖ ದುರ್ಜಯ. ಹೂ ಅಂದ್ರೆ ಭಾಗಕಾರ ಮಾಡ್ತೀನಿ, ಹೂ ಅಂದ್ರೆ.